ಹಾಯ್ ವೀಕ್ಷಕರೇ, ನಮಸ್ಕಾರ. ನಾನು Review Kannadiga. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ವಾರದಲ್ಲಿ ಉತ್ತಮ ಮತ್ತು ಕಳಪೆ ಯಾರು ಅನ್ನೋದನ್ನ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇಲ್ಲಿ ಸಾಮಾನ್ಯವಾಗಿ ನಿಜವಾದ ಅಸಲಿ ಉತ್ತಮ ಮತ್ತು ಕಳಪೆ ಅಂದರೆ ಅಲ್ಲಿರುವಂಥ ಸ್ಪರ್ಧೆಗಳ ಪ್ರಕಾರ ಅದು ಯಾರು ಬೇಕಾದರೂ ಉತ್ತಮ ಆಗಿರ್ಬೋದು, ಯಾರು ಬೇಕಾದರೂ ಕಳಪೆ ಆಗಿರ್ಬೋದು. ಆದರೆ ಒಂದು ವ್ಯೂವರ್ಸ್ ಅಂದರೆ ವೀಕ್ಷಕರ ಪ್ರಕಾರ ಯಾರು ಅಸಲಿಗೆ ಉತ್ತಮ, ಯಾರು ಕಳಪೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಎಲ್ಲ ಸ್ಪರ್ಧಿಗಳು ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನು ಆಡಿದ್ದಾರೆ. ಅದರಲ್ಲೂ ಈ ವಾರದಲ್ಲಿ ಕೆಲವೊಂದಷ್ಟು ಗೊಂದಲಗಳಿದ್ವು, ಫೈಟ್ ಇತ್ತು, ಹಾಗೆ ಟಾಂಗ್ ಕೊಡೋದಿತ್ತು, ರಾಜ ಮಹಾರಾಜ ಮತ್ತೆ ಮಹಾರಾಣಿ, ಸೊ ಈ ರೀತಿಯಾಗಿ ಟಾಸ್ಕ್ಗಳಿದ್ರು ಕೂಡ ಯಾರಿಗೂ ಕೂಡ ಅವಕಾಶ ಸಿಗ್ಲಿಲ್ಲ. ಅಫ್ಕೋರ್ಸ್ ಹೌದು ನಿಜ. ಆದರೆ ಸಿಕ್ಕದಂತಹ ಅವಕಾಶವನ್ನ ಕೆಲವು ಸ್ಪರ್ಧಿಗಳು ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅದರಲ್ಲಿ ಈ ವಾರದಲ್ಲಿ ಜನರನ್ನ ಎಂಟರ್ಟೈನ್ ಮಾಡಿದಂತಹ ಇವರು ರಜತ್ ಅವರು ಈ ವಾರದಲ್ಲಿ ಉತ್ತಮ ಆಗ್ತಾರೆ. ಅಂದ್ರೆ ಅವರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಟಾಸ್ಕ್ಗಳ ವಿಚಾರದಲ್ಲಿ, ಹಾಗೆ ಅವರು ಹೇಳಿದಂತಹ ಕೆಲವು ವಿಚಾರಗಳು, ನಾಮಿನೇಷನ್ ಕೊಟ್ಟಂತ ರೀಸನ್ಸ್ಗಳು, ಆದರೆ ಅದನ್ನು ಅಕ್ಸೆಪ್ಟ್ ಮಾಡಲಿಲ್ಲ, ಅದು ಸೆಕೆಂಡ್ರಿ. ಬಟ್ ಅವ್ರು ಹೇಳಿದಂಥ ವಿಚಾರಗಳು ಚೆನ್ನಾಗಿತ್ತು, ಆದರೆ ಅದನ್ನ ಮಂಜು ಅವರು ಅಕ್ಸೆಪ್ಟ್ ಮಾಡಲಿಲ್ಲ. ಆದರೆ ಎಂಟರ್ಟೈನ್ ಅನ್ನೋ ಒಂದು ವಿಚಾರದಲ್ಲಿ ಬಂದಾಗ ಆ ಒಂದು ಡ್ಯಾನ್ಸ್ ಆಗಿರ್ಬೋದು, ಕೆಚಾಲೋ ಮಚಾಲೋ ಈ ಒಂದು dance. So for the first time Bigg Boss ಮನೆಯಲ್ಲಿ ದರ್ಶನ್ ಅವರ ಒಂದು ಸಾಂಗ್ ಬರುತ್ತೆ, ಅದು ಇವರು ರಜತ್ ಅವರು ಹೇಳೋದು. ಸೊ ಆ ಒಂದು ಅಂದರೆ ಸಾಂಗ್ ಸಿಕ್ಕಾಪಟ್ಟೆ ಫೇಮಸ್ ಕೂಡ ಆಗ್ತಾ ಇದೆ ಇವಾಗ, ಅಂದರೆ ಟ್ರೆಂಡಲ್ಲಿದೆ ಅಂತ ಹೇಳ್ಬೋದು. ಸೊ ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಆಟವನ್ನು ಆಡಿದ್ದಾರೆ, ಹಾಗೆ ಒಂದು ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ದಾರೆ ಈ ವಾರದಲ್ಲಿ ಉತ್ತಮ ಅವರೇ. ಸೊ ಅಂದರೆ ಕಳಪೆ ಬಂದಿತ್ತು ಕಳೆದ ವಾರದಲ್ಲಿ, ಈ ವಾರದಲ್ಲಿ ಅವ್ರಿಗೆ ಉತ್ತಮ ಬರುವಂತಹ ಎಲ್ಲ ಸಾಧ್ಯತೆಗಳಿದೆ. ಅಂದರೆ ಅಲ್ಲಿರುವಂಥ ವೀಕ್ಷಕರ ಪ್ರಕಾರ ಗುಂಪುಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಿಮಗೆ ಗೊತ್ತು. ಮಂಜು ಅವ್ರ ಟೀಮು ಒಂದು ಕಡೆ ಆಗಿದ್ರೆ, ಮೋಕ್ಷಿತ್ ಅವರ ಹಾಗೆ ಒಂದು ಟೀಮು, ಹಾಗೆ ತ್ರಿವಿಕ್ರಮ್ ಅವರು ಮತ್ತೊಂದು ಕಡೆ ಟೀಮು, ಮತ್ತೆ ಹನುಮಂತ ಮತ್ತೆ ಧನರಾಜ್ ಅವರ ಒಂದೊಂದು ಟೀಮ್. ಸೊ ಸ್ಪ್ಲಿಟ್ ಆಗೋದ್ರಿಂದ ಅವ್ರು ಇವ್ರಿಗೆ ಕೊಡೋಣ, ಇವ್ರು ಅವ್ರಿಗೆ ಕೊಡೋಣ ಅಂತೇಳಿ ಮಾತುಕತೆ ಮಾಡ್ತಾರೆ. ಒಟ್ಟಿನಲ್ಲಿ ವೀಕ್ಷಕರ ಪ್ರಕಾರ ಆಗಿರ್ಬೋದು ಅಥವಾ ಈ ವಾರದಲ್ಲಿ ಆಡಿದಂತಹ ಪರ್ಫಾರ್ಮೆನ್ಸ್ ನೋಡಿದಾಗ ಈ ವಾರದಲ್ಲಿ ರಜತ್ ಅವರು ಉತ್ತಮ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರು ಅಂತ ಅನ್ನಿಸ್ತು. ಹಾಗೆ ಮಂಜು ಅವರು ಕೂಡ ಉತ್ತಮ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ ಒಬ್ಬ ಮಹಾರಾಜ ಆಗಿ. ಬಟ್ ಇನ್ನೂ ಕೂಡ ಆಕ್ಟಿವ್ ಆಗ್ಬೋದಾಗಿತ್ತು ಅಂತ ಅನ್ನಿಸ್ತು. ಇನ್ನು ಈ ವಾರದಲ್ಲಿ ಕಳಪೆ ಅಂತ ಹೇಳೋದಾಯ್ತು ಅಂದ್ರೆ ಬಿಗ್ ಬಾಸ್ ಸ್ಪರ್ಧಿಗಳು ಕೊಡ್ತಾರೆ, ಇವರು ಕಳಪೆ, ಯಾರು ಮಂಜು ಕಳಪೆ, ರಜತ್ ಕಳಪೆ, ತ್ರಿವಿಕ್ರಮ್ ಕಳಪೆ, ಯಾಕಂದ್ರೆ ಟಾಸ್ಕ್ ಅನ್ನ ತುಂಬಾ ಅಗ್ರೆಸಿವ್ ಆಗಿ ಆಟವನ್ನು ಆಡಿದ್ರು ಅಂತ ಹೇಳಿ ಕಳಪೆ ಕೊಡ್ತಾರೆ. ಆದ್ರೆ ಅದ್ಯಾವುದು ಕೂಡ ಕಳಪೆಗೆ ಕೊಡುವಂತಹ ರೀಸನ್ಸ್ ಅಲ್ಲ ನನ್ನ ಪ್ರಕಾರ, ಹಾಗೆ ಬಿಗ್ ಬಾಸ್ಗಳ ಪ್ರಕಾರ. ಯಾಕೆ ಅಂತ ಹೇಳಿದ್ರೆ, ಕಳಪೆ ಅಂತ ಹೇಳಿದ್ರೆ ಯಾರು ಕಳಪೆ ಪ್ರದರ್ಶನವನ್ನ ನೀಡಿದ್ದಾರೆ ಈ ವಾರದಲ್ಲಿ, ಯಾರು ಚೆನ್ನಾಗಿ ಟಾಸ್ಕ್ಗಳನ್ನ ಆಡ್ದಲೆ ಪರ್ಫಾರ್ಮೆನ್ಸ್ ಅನ್ನ ಮಾಡದಲೆ ಅದನ್ನು ಹೊರತುಪಡಿಸಿ ವೀಕ್ಷಕರಿಗೆ ಮನರಂಜನೆಯನ್ನ ನೀಡುವಲ್ಲಿ ವಿಫಲರಾಗಿದ್ರೆ ಅಂಥವ್ರು ಈ ವಾರದಲ್ಲಿ ಕಳಪೆ ಆಗ್ತಾರೆ. ಫಾರ್ ಎಕ್ಸಾಂಪಲ್, ಯಾವ ಕೆಲಸನೂ ಮಾಡ್ದಲೆ, ಯಾವಾಗ ಬೇಕೋ ಅವಾಗ ಮಲ್ಕೊಳ್ಳೋದು, ಎದಳೋದು, ಯಾವ ಟಾಸ್ಕಲ್ಲೂ ಭಾಗಿಯಾಗೋದಿಲ್ಲ, ಯಾವ ಸ್ಪರ್ಧಿಗಳ ಜೊತೆ ಮಾತನಾಡ್ಸೋದಿಲ್ಲ, ಹಾಗೆ ಯಾವುದೇ ಒಂದು ಬೆಳಗ್ಗೆ ಈಗ ಮ್ಯೂಸಿಕ್ ಹಾಕಿದ್ರು ಕೂಡ ಅದಕ್ಕೆ ಪರ್ಫಾರ್ಮೆನ್ಸ್ ಮಾಡೋದಾಗ್ಲಿ ಅಥವಾ ಬೇರೆ ಇನ್ನೇನೋ ಒಂದು ಝಲಕ್ ಕೊಡೋದಾಗ್ಲಿ ಅದು ಯಾವುದು ಕೂಡ ಮಾಡಲ್ಲ ಅಂತ ಹೇಳಿದ್ರೆ ಅಂಥ ಸ್ಪರ್ಧಿಗಳು ಈ ವಾರದಲ್ಲಿ ಕಳಪೆ ಆಗ್ತಾರೆ. ಆದರೆ ಹೇಗೆ ಕಳಪೆ ಕೊಡ್ತಾರೆ ಅಂದರೆ, ಅವ್ರು ನನ್ನ ನಾಮಿನೇಟ್ ಮಾಡಿದ್ರು, ಅದಕ್ಕೆ ಈಗ ನಾನು ಅವ್ರಿಗೆ ಕಳಪೆ ಕೊಡ್ತಾ ಇದ್ದೀನಿ. ಹಾಗೆ ಇವರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು, ಬಟ್ ಅಲ್ಲೆಲ್ಲ ಯಾರಿಗೋ ಬೈದ್ರು, ಅದಕ್ಕೆ ಕಳಪೆ ಕೊಡ್ತಾ ಇದ್ದೀನಿ. ಹಾಗೆ ಅಗ್ರೆಸಿವ್ ಆಗಿ ಆಟ ಆಡಿದ್ರು, ಸೊ ಅವ್ರು ಟಾಸ್ಕ್ ಗೆದ್ರು ನಿಜ, ಅಗ್ರೆಸಿವ್ ಆಗಿ ಆಟ ಆಡಿದ್ರು, ಅದಕ್ಕೆ ಕಳಪೆ ಕೊಡ್ತೀನಿ. ಸೊ ಈ ರೀತಿಯಾಗಿ ಸಿಲ್ಲಿ ರೀಸನ್ಸ್ ಕೊಡ್ತಾರೆ. ಅಲ್ಲಿರುವಂಥ ಸ್ಪರ್ಧಿಗಳೆಲ್ಲರೂ ಕೂಡ ತುಂಬ ಒಳ್ಳೆ ನಟ ನಟಿಯರು, ಹಾಗೆ ಮೆಚೂರ್ಡ್ ಮೈಂಡ್ ಇರುವಂಥ ಸ್ಪರ್ಧಿಗಳು. ಆದರೆ ಬಿಗ್ ಬಾಸ್ ಮನೆಗೆ ಹೋದಾಗ ಹೋಗುವಂಥ ಎಲ್ಲಾ ಸ್ಪರ್ಧಿಗಳು ಉತ್ತಮ ಮತ್ತು ಕಳಪೆ ಅನ್ನೋ ಒಂದು ವಿಚಾರದಲ್ಲಿ ಶುಗರ್ ಕೊಟ್ಟು ಹೊಡೆದು, ಸೊ ಅವ್ರ ಹಿಂಗೆ ಇವ್ರ ಹಿಂಗೆ ಅಂತೇಳಿ ಕಳಪೆ ಕೊಡ್ತಾರೆ. ನನ್ನ ಪ್ರಕಾರ ಅಸಲಿಗೆ ಈ ವಾರದಲ್ಲಿ ಕಳಪೆ ಅಂತ ಹೇಳ್ತು ಅಂತಂದ್ರೆ ಅದು ಐಶ್ವರ್ಯ ಅವರು ಈ ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಳಪೆ. ಯಾವ ಪರ್ಫಾರ್ಮೆನ್ಸು ಇಲ್ಲ, ಯಾವ ಟಾಸ್ಕಲ್ಲಿ ಅವರ ಒಂದು ಇನ್ವಾಲ್ವ್ಮೆಂಟ್ ಇಲ್ಲ, ಯಾವ ಸ್ಪರ್ಧೆಗಳ ಜೊತೆ ಮಾತನಾಡ್ಸೋದಾಗ್ಲಿ ಅಥವಾ ಮನರಂಜನೆಯನ್ನ ನೀಡೋದಾಗ್ಲಿ, ಕಾಮಿಡಿ ಮಾಡೋದಾಗ್ಲಿ, ಡ್ಯಾನ್ಸ್ ಮಾಡೋದಾಗ್ಲಿ, ಅದ್ರ ಜೊ ಅದನ್ನು ಹೊರತುಪಡಿಸಿ ಟಾಸ್ಕ್ಗಳಲ್ಲಿ ಪಾಲ್ಗೊಳ್ಳೋದಾಗ್ಲಿ ಇದನ್ನ ಯಾವುದು ಕೂಡ ಮಾಡಲಿಲ್ಲ. ಅಟ್ಲೀಸ್ಟ್ ತಂದಿಕ್ಕಿ ತಮಾಷೆ ನೋಡ್ತಿದ್ದಿದ್ದು ಅಫ್ಕೋರ್ಸ್ ನಿಜ, ಬಟ್ ಎಲ್ಲ ಕಡೆ ಮಾಡಲಿಲ್ಲ. ಅದನ್ನಾದ್ರೂ ಮಾಡಿ ಫೇಮಸ್ ಆದ್ರೆ ಇಲ್ಲ. ಈ ವಾರದಲ್ಲಿ ಖಂಡಿತವಾಗ್ಲೂ ಕಳಪೆ ಐಶ್ವರ್ಯ ಅವರು, ಉತ್ತಮ ಅವರು ರಜತ್. ಸೊ ನಿಮ್ಗೆ ಏನ್ ಅನ್ಸುತ್ತೆ ಈ ವಾರದಲ್ಲಿ ಯಾರು ಕಳಪೆ ಯಾರು ಉತ್ತಮ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.